ಆಹಾರ ಎಲ್ಲ ಜೀವಿಗಳಿಗೂ ಅಗತ್ಯ, ನಮಗೂ ಅಗತ್ಯ, ಅರಿಹಂತ ಭಗವಂತರಿಗೂ ಅಗತ್ಯ, ಸಂಸಾರಿ ಜೀವಿಗಳಿಗೆ ಅಗತ್ಯ. ಸಂಸಾರ ಎಲ್ಲಿಂದ ಎಲ್ಲಿಯವರೆಗೆ? 1ನೇ ಗುಣಸ್ಥಾನದಿಂದ 14ನೇ ಗುಣಸ್ಥಾನದವರೆಗೆ ಸಂಸಾರ ಇದೆ. ಅರಿಹಂತರು ಸಂಸಾರಿಗಳು. ಅದ್ಹೆಂಗ್ರಿ, ಅವ್ರು ಭಗವಂತರಿದಾರು ಮತ್ತು ಅವರಿಗೆ ಸಂಸಾರಿ ಅಂತ ಹೆಂಗೆ ಹೇಳೋದ ಅಂತಾರಿಲ್ಲ ಜನ. ಭಗವಂತರು ಹೇಗೆ ಸಂಸಾರಿಗಳು? ಸಂಸಾರ ಅಂದರೆ ಏನು? ಸಂಸಾರ ಅಂದರೆ ಯಾವ ಜೀವಿಗೆ ಶರೀರವಿದೆಯೋ, ಶರೀರದ ಸಂಯೋಗದಲ್ಲಿ ಯಾವ ಆತ್ಮವಿದೆಯೋ ಅದು ಸಂಸಾರಿ ಆತ್ಮ. ಕರ್ಮಗಳ ಬಂಧನದಲ್ಲಿ ಯಾವ ಆತ್ಮ ಇದೆಯೋ ಆ ಆತ್ಮ ಸಂಸಾರಿ. ಇನ್ನು ಕರ್ಮಗಳ ಬಂಧನದಿಂದ, ಗತಿಗಳ ಬಂಧನದಿಂದ, ಶರೀರದ ಬಂಧನದಿಂದ ಯಾವ ಜೀವ ಮುಕ್ತವಿದೆಯೋ ಅದು ಮುಕ್ತಾತ್ಮ. ಸಿದ್ಧ ಪರಮೇಷ್ಠಿಗಳನ್ನು ಬಿಟ್ಟರೆ ಇನ್ಯಾರು ಸಂಸಾರದಲ್ಲಿ ಮುಕ್ತರಲ್ಲ, ಎಲ್ಲರೂ ಸಂಸಾರಿಗಳು, ಎಲ್ಲರೂ ಸಂಸಾರಿಗಳು. ನೀವು ಸಂಸಾರಿ, ನಾವು ಸಂಸಾರಿ. ಪಂಚಪರಮೇಷ್ಠಿಗಳೊಳಗೆ ಒಬ್ಬರನ್ನು ಬಿಟ್ಟರೆ ಎಲ್ಲ ಪರಮೇಷ್ಠಿಗಳು ಸಂಸಾರಿ. ಇದು ಸತ್ಯ. ಇದು ಸತ್ಯ ಗೊತ್ತಾಯಿತು ಅಂತಂದ್ರೆ ಸಂಯಮ ಬಂತು. ಸಂಯಮ ಬಂತು ಅಂತಂದ್ರೆ ತಪ ಬಂತು. ಇವತ್ತು ಉತ್ತಮ ತಪ ಎಷ್ಟು ಪ್ರಕಾರದಿಂದ ತಪ ಮಾಡಬೇಕು? 12 ಪ್ರಕಾರದಿಂದ ತಪಸ್ಸು ಮಾಡಬೇಕು. ತಪ ಯಾವುದರ ಸಾಧನ? ಕರ್ಮಗಳ ನಿರ್ಜರಿಗೆ ತಪ ಬೇಕು, ಕರ್ಮಗಳ ಸಂವರಕ್ಕೆ ಸಂಯಮ ಬೇಕು, ಸಂವರಕ್ಕೆ ಸಂಯಮ ಬೇಕು, ನಿರ್ಜರಿಗೆ ತಪ ಬೇಕು. ತಪ್ಸಾ ನಿರ್ಜರಾಚ, ತತ್ವಾರ್ಥ ಸೂತ್ರದಲ್ಲಿ ಹೇಳ್ತಾರಲ್ಲ, ತಪಸಾ ನಿರ್ಜರಾಚ, ತಪಸ್ಸಿನಿಂದ ಕರ್ಮಗಳ ನಿರ್ಜರಿ ಇದೆ ಮತ್ತು ಚಾರಿತ್ರದಿಂದ ಸಂಯಮದಿಂದ ಸಂವರ ಇದೆ, ಸಂವರ ಇದೆ. ಪಂಚ ಮಹಾವ್ರತಗಳನ್ನು, ಪಂಚ ಸಮಿತಿಗಳನ್ನು, 3 ಗುಪ್ತಿಗಳನ್ನು ಪಾಲಿಸಿ ಕರ್ಮಗಳನ್ನು ತಡೆಗಟ್ಟಬೇಕು, ನಿಲ್ಲಿಸಬೇಕು.
ಪಂಚಮಹಾವ್ರತಿ ಆತ್ಮ ಕರ್ಮಗಳನ್ನು ಕಟ್ಟಿಕೊಳ್ತಾನೋ ಅಥವಾ ನಿಲ್ಲಿಸ್ತಾನೋ? ಏನ್ ಕೇಳ್ತು? ಪಂಚ ಮಹಾವ್ರತಗಳನ್ನು ಧಾರಣೆ ಮಾಡುವಂತ ಆತ್ಮ ಕರ್ಮಗಳನ್ನು ತಡೆಗಟ್ತಾನೋ ಅಥವಾ ಕಟ್ಕೊಳ್ತಾನೋ? ತಡೆಗಟ್ತಾನೆ. ಕರ್ಮಗಳನ್ನು ಕಟ್ಟಿಕೊಳ್ಳುವಂತಹ ಆತ್ಮ ಪಂಚ ಪಾಪಗಳಲ್ಲಿ ಇರ್ತಾನೆ. ಆಮೇಲೆ ಪಂಚ ಪಾಪ ಅಂದ್ರೆ ಯಾವುವು? ಹಿಂಸೆ, ಅಸತ್ಯ, ಕಳವು, ಕುಶೀಲ, ಪರಿಗ್ರಹ. 5 ಪರಿಗ್ರಹಗಳು, ಪಾಪಗಳು, 5 ಪಾಪಗಳು. ಈ ಪಾಪಗಳಲ್ಲಿ ತೊಡಗಿರುವಂತಹ ಆತ್ಮನಿಗೆ ಆಶ್ರವ ಇದೆಯೋ ಅಥವಾ ಸಂವರ? ಬಂಧ ಇದೆಯೋ ಅಥವಾ ಸಂವರ? ಬಂಧ ಇದೆ. ಆಶ್ರವ ಮತ್ತು ಬಂಧಗಳು ಬೇಕು ಅಂತಂದ್ರೆ ಪಂಚ ಪಾಪಗಳಲ್ಲಿ ಯಾವಾಗಲೂ ಇರಬೇಕು. ಹಿಂಸೆಯಲ್ಲಿ, ಅಸತ್ಯ ಮಾತನಾಡುವುದರಲ್ಲಿ, ಕಳವು ಮಾಡುವುದರಲ್ಲಿ, ಕುಶೀಲ ಸೇವನೆಯಲ್ಲಿ, ಪರಿಗ್ರಹದ ಸಂಪಾದನೆಯಲ್ಲಿ ಇರುವ ಆತ್ಮನಿಗೆ ಯಾವಾಗಲೂ ಆಶ್ರವ ಮತ್ತು ಬಂಧ ಇವೆರಡೂ ಇವೆ. ಆಶ್ರವ ಬಂಧ ಇವೆರಡು ತತ್ವಗಳು ಸಂಸಾರದ ನಿರ್ಮಿತಿಗೆ ಕಾರಣ. ಸಂವರ ಮತ್ತು ನಿರ್ಜರಿ ಇವೆರಡು ತತ್ವಗಳು ಮೋಕ್ಷಕ್ಕೆ ಕಾರಣ. ಅದಕ್ಕಾಗಿ ಸಂವರ ಬೇಕು ಅಂತಂದ್ರೆ ಸಂಯಮ ಬೇಕು. 13 ಪ್ರಕಾರದ ಸಂಯಮ ಬೇಕು. ಇನ್ನು ತಪಃ ಬೇಕು ಅಂತಂದ್ರೆ, ನಿರ್ಜರೆ ಬೇಕು ಅಂತಂದ್ರೆ ತಪ ಬೇಕು. ಸಂವರ ಬೇಕು ಅಂದರೆ ಸಂಯಮ ಬೇಕು, ನಿರ್ಜರಿ ಬೇಕು ಅಂತಂದ್ರೆ ತಪ ಬೇಕು. ಎಷ್ಟು ಪ್ರಕಾರದ ತಪ? 12 ಪ್ರಕಾರದ ತಪಗಳು ಬೇಕು. ಆದರೆ ಈ 12 ಪ್ರಕಾರದ ತಪಸ್ಸನ್ನು ಆಚರಿಸುವಾಗ ಎಷ್ಟು ಕರ್ಮಗಳ ಸಂವರ ಆಗಿರಬೇಕು? ಮೋಹನೀಯ ಕರ್ಮಗಳಲ್ಲಿ ಎಷ್ಟು ಕರ್ಮಗಳ ಸಂವರ ಆಗಿರಬೇಕು? ಸರ್ವಘಾತಿ ಮೋಹನೀಯ ಕರ್ಮಗಳ 14 ಪ್ರಕೃತಿಗಳ ಸಂವರ ಆಗಿರಬೇಕು.
ಈ ಸಂವರ ಆಗಿರಬೇಕು ಅಂತಂದ್ರೆ ಸಂಯಮ ಬೇಕೋ ಬೇಡೋ? ಬೇಕು. ಈ ಸಂಯಮ ಬೇಕು ಅಂತಂದ್ರೆ ಪಂಚ ಪಾಪಗಳ ತ್ಯಾಗ ಬೇಕೋ ಬೇಡೋ? ಬೇಕು. ಹಿಂಸೆಯನ್ನು ತಡೆಗಟ್ಟಬೇಕು. ಷಟ್ಕಾಯಿಕ ಜೀವಿಗಳ ಹಿಂಸೆ, ಅಂತರಂಗದಲ್ಲಿ ಸರ್ವಘಾತಿ ಕಷಾಯೋದಯ ಜನಿತ ಆತ್ಮಿಕ ಹಿಂಸೆ, ಅವಿರತಿ ಭಾವಗಳು, ಆತ್ಮನಲ್ಲಿ ಹಿಂಸಾಭಾವಗಳು. ಅವಿರತಿ ಭಾವಗಳನ್ನು ಅಂತರಂಗದಲ್ಲಿ ತಡೆಗಟ್ಟಬೇಕು. ಬಾಹ್ಯದಲ್ಲಿ ಪಂಚ ಪಾಪಗಳ ಪ್ರವೃತ್ತಿಯನ್ನು ನಿಲ್ಲಿಸಿಕೊಳ್ಳಬೇಕು. ಹಿಂಸೆ, ಅಸತ್ಯ, ಕುಶೀಲ ಮತ್ತು ಪರಿಗ್ರಹ, ಬಾಹ್ಯ ಪರಿಗ್ರಹಗಳಲ್ಲಿ ಮೂರ್ಛಾಭಾವ, ಇವುಗಳನ್ನು ಜಯಿಸಿಕೊಳ್ಳಬೇಕು, ಇವುಗಳನ್ನು ತಡೆಗಟ್ಟಬೇಕು. ಆ ಯಾವ ಆತ್ಮನಿಗೆ ಪಂಚ ಪಾಪಗಳನ್ನು ಬಿಡಬೇಕು ಅನ್ನತಕ್ಕಂಥ ಭಾವ ಉತ್ಪನ್ನವಾಗಿದೆ, ಆ ಆತ್ಮ ಅಂತರಂಗದಲ್ಲಿ 14 ಮೋಹಿನಿ ಕರ್ಮಗಳನ್ನು ತಡೆಗಟ್ಟಬೇಕು. ಆವಾಗ ಆ ಬಾಹ್ಯ ಪಂಚಪಾಪಗಳ ತ್ಯಾಗರೂಪವಾದ ಚಾರಿತ್ರಕ್ಕೆ ಉತ್ತಮ ಚಾರಿತ್ರ ಅಥವಾ ಉತ್ತಮ ಸಂಯಮ ಅಂತ ಹೆಸರು ಬರುತ್ತೆ. 4-5 ದಿನಗಳಿಂದ ಇವತ್ತು ಉತ್ತಮ ತಪ 4-5 ದಿನಗಳಿಂದ ಆಗಿರುವಂತಹ ಮುಖ್ಯ ಚರ್ಚೆ ಯಾವುದು ಅಂತಂದ್ರೆ ಅಂತರಂಗ ಮತ್ತು ಬಹಿರಂಗ, ಅಂತರಂಗ ಮತ್ತು ಬಹಿರಂಗ ಎರಡರ ಚರ್ಚೆಯಾಗಿದೆ. ಕ್ರೋಧ ಯಾಕೆ ಬಂತು? ಬಹಿರಂಗ ಪರಿಗ್ರಹ ಪಾಪವನ್ನು ತ್ಯಾಗ ಮಾಡಿಲ್ಲ, ಆದ್ದರಿಂದ ಕ್ರೋಧ ಬಂತು. ಅದು ಸರ್ವಘಾತಿ ಚಾರಿತ್ರ ಮೋಹನೀಯ ಉದಯದ ಸರ್ವಘಾತಿ ಕಷಾಯೋದಯ ಜನಿತ ಕ್ರೋಧ. ಕ್ರೋಧ ಬರಲಿಕ್ಕೆ ಪರಿಗ್ರಹ ಕಾರಣ, ಬಾಯಿ ಪರಿಗ್ರಹ. ಮಾನ ಬರಲಿಕ್ಕೆ ಅದೇ ಬಹಿರಂಗ ಪರಿಗ್ರಹ ಕಾರಣ. ಮಾಯಾಚಾರಿಯ ಭಾವಗಳು ಬರಲಿಕ್ಕೆ ಅದೇ ಪರಿಗ್ರಹವೇ ಕಾರಣ. ಲೋಭ ಹುಟ್ಟಿಕೊಳ್ಳಲಿಕ್ಕೆ ಅದೇ ಪರಿಗ್ರಹ ಕಾರಣ. ಬಹಿರಂಗದ 10 ಪರಿಗ್ರಹಗಳೇ 4 ಕಷಾಯಗಳಿಗೆ ಬಾಹ್ಯ ನಿಮಿತ್ತ. ಬಾಹ್ಯ ಅಂತರಂಗ, ಬಾಹ್ಯ ಅಂತರಂಗ. ಇಷ್ಟು ದಿನಗಳಲ್ಲಿ ಅದೇ ಚರ್ಚೆ ನಡೆದಿದೆ.
ಜೈನ ಧರ್ಮದಲ್ಲಿ ದಶಧರ್ಮಗಳ ಚರ್ಚೆ ಅಂತಂದ್ರೆ ಪರಿಗ್ರಹದ ಚರ್ಚೆ. ಪ್ರತಿಯೊಂದು ಧರ್ಮದಲ್ಲಿ ಪರಿಗ್ರಹದ ಚರ್ಚೆ ಇದೆ. ಬಾಹ್ಯ ಪರಿಗ್ರಹ, ಅಂತರಂಗ ಪರಿಗ್ರಹ. ಇದು ತಿಳಿದು ಬಂತು ಅಂತಂದ್ರೆ ಮತ್ತೇನು ತಿಳಿದುಕೊಳ್ತಕ್ಕಂಥ ವಿಷಯ ದಶಧರ್ಮಗಳಲ್ಲಿ ಉಳಿಯಲಿಲ್ಲ. ದೇಶಘಾತಿ ಪ್ರಕೃತಿಗಳು ಮತ್ತು ಸರ್ವಘಾತಿ ಪ್ರಕೃತಿಗಳು, ಇವುಗಳ ಉದಯದಲ್ಲಿ ಆತ್ಮನಿಗೆ ಯಾವ ತರದ ಪರಿಣಾಮಗಳು ಉತ್ಪನ್ನ ಆಗ್ತವೆ ಮತ್ತು ಯಾವ ತರದ ಪರಿಗ್ರಹಗಳನ್ನು ಸ್ವೀಕಾರ ಮಾಡಲಿಕ್ಕೆ ಜೀವ ಪ್ರಯತ್ನ ಪಡ್ತಾನೆ ಅನ್ನುವ ವಿಷಯ ಗೊತ್ತಾಗುತ್ತೆ. ಉತ್ತಮ ತಪ ಯಾವುದು ಅಂತಂದ್ರೆ ಇಚ್ಛೆಯನ್ನು ನಿರೋಧಿಸುವುದಕ್ಕಾಗಿಯೇ ನಾವು ಉತ್ತಮ ತಪವನ್ನು ಆಚರಿಸಬೇಕು. ಬಾಹ್ಯ ತಪಗಳಲ್ಲಿ ಮೊದಲನೆಯ ತಪದ ಹೆಸರು ಅನಶನ ಅಲ್ಲ.
ಅನಶನ.
ಅನಶನ ಅಂದ್ರೆ ಏನು?
ಊಟ ಕೊಡದಿರುವುದು.
ಅಣ
ಅನಶನ.
ಅಣ ಶನ. ಅನ್ನ ಅಂದ್ರೆ ಅನ್ನ, ಅದನ್ನು ತಿನ್ನೋದಿಲ್ಲ. ಉಪವಾಸ.
ಉಪವಾಸದಲ್ಲಿ ಮತ್ತು ಅನಶನದಲ್ಲಿ ಏನಂತಾರೆ?
ಹಾ, ಸರಿ ಇದೆಯಲ್ಲ, ಉಪವಾಸ.
ಆಹಾರ ಕೊಡದೇ ಇರುವುದು.
ಉಪವಾಸ ಆಹಾರ ಕೊಡದೇ ಇರುವುದಕ್ಕೆ ಉಪವಾಸ ಅಂತಾರೆ. ಏನೂ ಕೊಡೋದಿಲ್ಲ. ಶರೀರಕ್ಕೆ 4 ಪ್ರಕಾರದ ಆಹಾರಗಳನ್ನು ಕೊಡದೇ ಇರುವುದು ಇದು ಉಪವಾಸ. ಇದಕ್ಕೇನೆ ಇನ್ನೊಂದು ಶಬ್ದದಲ್ಲಿ ಅನಶನ ಅಂತ ಹೇಳಿದರು. ಅಶನ ಇಲ್ಲದೆ ಇರುವುದು ಅನಶನ.
ಹೊಟ್ಟೆ ಅನ್ನ ಇಲ್ಲದೆ.
ಯಾವ ದಿವಸ ಉಪವಾಸ ಮಾಡ್ತೀರಲ್ಲ ಆ ದಿವಸ ಅಶನ ಅಂದರೆ ಆಹಾರ, ಆಹಾರ ಇಲ್ಲದೆ ಇರುವುದಕ್ಕೆ ಅನಶನ ಅಂತ ಹೇಳಿದ್ರು. ಇದನ್ನು ಉಪವಾಸ ಅಂತ ಕರಿತೀರ, ಅದು ಉಪವಾಸ ಅಂತ ಕರೆಯೋದು ಇದು ಒಂದು ಥರದಲ್ಲಿ ನಿಜವಾಗಿಯೂ ಅದು ಉಪವಾಸ ಅಲ್ಲ, ಅನಶನ ಇದೆ. ಅನಶನ ಶರೀರಕ್ಕೆ ಇದೆ, ಆತ್ಮನಿಗೆ ಉಪವಾಸ ಇದೆ. ಆಹಾರ ತ್ಯಾಗ ಯಾರು ಮಾಡ್ತಾ ಇದ್ದಾರೆ? ಶರೀರ ಮಾಡ್ತಾ ಇದೆಯೋ ಅಥವಾ ಆತ್ಮ? ವಿಕಲ್ಪ ಯಾರಿಗಿದೆ? ವಿಕಲ್ಪ ಆತ್ಮನಿಗೆ ವಿಕಲ್ಪ ಇದೆ. ನಾನು ಆಹಾರವನ್ನು ತ್ಯಾಗ ಮಾಡಬೇಕು ಅನ್ನುವಂಥ ಭಾವ ಯಾವುದು ಶರೀರಕ್ಕಿದೆ? ಶರೀರ ಪುದ್ಗಲ್ ವಸ್ತು, ಅದೇನೂ ಹೇಳಲ್ಲ. ನಾವು ಶರೀರಕ್ಕೆ ಆಹಾರ ಕೊಡದೇ ಇರುತ್ತೇವೆ.
ಆಹಾರ ಕೊಡೋದು ಬೇಡ ಅಂತ ಉಪವಾಸ ಮಾಡಿರ್ತೀವಿ. ಆದರೆ ಈ ಉಪವಾಸ ಯಾವ ಉದ್ದೇಶದಿಂದ ಇರ್ತದೆ? ಕರ್ಮಗಳ ನಿರ್ಜರಿಗಾಗಿ. ಅನಶನ ಅಂದರೆ ಅಶನವನ್ನು ಕೊಡದೇ ಇರುವುದು. ಉಪವಾಸ ಅಂತಂದ್ರೆ ಅನಶನ ಅಲ್ಲ. ಅದನ್ನು ನಾವು ಹೇಳ್ತಾ ಇದ್ದೀವಿ ಅಷ್ಟು ಉಪಚಾರದಿಂದ ಇದು ಉಪವಾಸ ಅಂತ. ಆದರೆ ಉಪವಾಸ ಅಲ್ಲದು. ಅನಶನ ಅಂತಂದ್ರೆ ಆಹಾರ ಇಲ್ಲದೇ ಇರುವುದು. ಡಾಕ್ಟರ್ ಹೇಳಿರ್ತಾನೆ, ಉಪವಾಸ ಮಾಡಲಿಲ್ಲ ಅಂತಂದ್ರೆ ಈ ರೋಗ ಸರಿ ಆಗೋಲ್ಲ. ಆವಾಗ ಉಪವಾಸ ಮಾಡ್ತಿರೋ ಅಥವಾ ಅನಶನ ಮಾಡ್ತಿರೋ? ಡಾಕ್ಟರ್ ಉಪವಾಸ ಮಾಡಂತಾನೆ, ಡಾಕ್ಟರ್ಗೇನು ಗೊತ್ತು ಅನಶನ ಅಂದ್ರೆ ಗೊತ್ತಿಲ್ಲಲ್ಲ, ಅದಕ್ಕೆ ಉಪವಾಸ ಮಾಡು ಅಂತ ಹೇಳ್ತಾನೆ. ಆದರೆ ಉಪವಾಸ ಅಂತಂದ್ರೆ ಅನಶನ ಅಲ್ಲ. ಉಪವಾಸ ಬೇರೆ, ಅನಶನ ಬೇರೆ. ಅನಶನಕ್ಕೆ ಉಪವಾಸ ಅನ್ನೋದು ಔಪಚಾರಿಕ ಶಬ್ದದು.
ಈಗ ಉಪವಾಸ
ಅನಶನ ಅಂದ್ರೆ ನಾಲ್ಕು ಪ್ರಕಾರದ ಆಹಾರಗಳನ್ನ ಕೊಡದೇ ಇರೋದು, ಇದು ಅನಶನ ಆಯಿತು. ಇನ್ನು ಉಪವಾಸ ಅಂದ್ರೆ ಏನು? ಉಪ, ನಿಕಟ, ಸಮೀಪ, ವಾಸ ಇರೋದು, ವಾಸ ಮಾಡೋದು, ವಾಸ ಮಾಡೋದಲ್ಲ.
ಅಂದ್ರೆ
ವಾಸಕ್ಕೆ ಮತ್ತು ವಾಸ ಅಂತ ತಿಳ್ಕೊಂಡ್ರೆ ಮುಗೀತಲ್ಲ. ಸಮೀಪದಲ್ಲಿರೋದು, ವಾಸ ಮಾಡೋದು, ಹಿಂಗಲ್ಲ. ಉಪ ಅಂತಂದ್ರೆ ನಿಕಟ, ಸಮೀಪದಲ್ಲಿ. ಯಾವುದರ ಸಮೀಪದಲ್ಲಿ? ಆತ್ಮ ಅತ್ಯಂತ ನಿಕಟ. ನಾವೇ ಇದ್ದೇವೆ ಆತ್ಮ, ನಾವು ನಮ್ಮಲ್ಲಿಯೇ ಇರೋದು. ಶರೀರಕ್ಕೆ ಆಹಾರ ಕೊಡದೇ ಇರೋದು ಅನಶನ, ನಾವು ನಮ್ಮಲ್ಲಿಯೇ ಇರುವುದು ಇದು ಉಪವಾಸ. ಪರರಲ್ಲಿ ಹೋಗೋದಿಲ್ಲ, ಪರರ ವಿಚಾರ ಮಾಡೋದಿಲ್ಲ, ಪರರ ಅಪೇಕ್ಷೆ ಪಡೋದಿಲ್ಲ. ಅಂದ್ರೆ ಏನು? ನಾನು ಆ ಶರೀರಕ್ಕೆ ಆಹಾರವನ್ನು 24 ತಾಸು ಕೊಡುವುದಿಲ್ಲ. ಸಂಕಲ್ಪ ಆಯ್ತಿಲ್ಲೋ? ಇನ್ನೇನು ಮಾಡೋದು? ಒಳಗಿರೋದು. ಎಲ್ಲಿರೋದು? ಆತ್ಮನಲ್ಲಿರೋದು. ಹೇಗಿರೋದು? ಇಚ್ಛಾರಹಿತವಾಗಿ ಇರೋದು. ಇಚ್ಛಾರಹಿತ ಆಯಿತು ಅಂತಂದ್ರೆ ಆತ್ಮ ಆತ್ಮನಲ್ಲಿರ್ತದೆ. ಇಚ್ಛಾ ಮೂಡಿ ಬಂತು ಅಂತಂದ್ರೆ ಆತ್ಮ ಪರರಲ್ಲಿ ಹೋಗಿರುತ್ತೆ, ಪರ ವಸ್ತುಗಳಲ್ಲಿ ಹೋಗಿರ್ತದೆ, ಭೋಜನ ವಸ್ತುಗಳಲ್ಲಿ ಹೋಗಿರುತ್ತೆ. ಇದು ಇಚ್ಛೆ ಆಯಿತು. ಇಚ್ಛಾ ನಿರೋಧೋ ತಪಃ. ಇಚ್ಛೆಯನ್ನ ನಿರೋಧಿಸುವುದಕ್ಕಾಗಿ ಅನಶನ ಮಾಡಬೇಕು. ಈ ಅನಶನ ಆಯಿತು ಅಂತಂದ್ರೆ ನಿಶ್ಚಿತ ಉಪವಾಸ ಆಯಿತು. ಅದು ಯಾವಾಗ? ಇಚ್ಛೆ ಉತ್ಪನ್ನ ಆಗಲಿಲ್ಲ ಅಂತಂದಾಗ.
ಈಗ ಕೆಲವರದ್ದು ಪ್ರಶ್ನೆ ಇರ್ತದೆ, ಉಪವಾಸ ಇದ್ದುಕೊಂಡು ಮಹಾರಾಜರಿಗೆ ಆಹಾರ ಕೊಡ್ಬೋದಾ, ಅದರಲ್ಲಿ ದೋಷ ಬರ್ತದೋ ಅಥವಾ ಇಲ್ಲ, ಅಥವಾ ಮನೆಗೆ ಸಂಪ್ರದಾಯ ಅಡುಗೆ ಮಾಡ್ಬೋದು ಅಥವಾ ಇಲ್ಲ.
ಲಂಘನ
ವಿಷಯಾಂತರ ಆಗ್ತದೆ.
ಅದರ ಸಂಬಂಧಪಟ್ಟ ಅನಶನ ಅದು ವಿಷಯ ಲಂಘನ.
ಅನಶನ, ಅನಶನ ತಪದ ಹೆಸರು. ಲಂಘನ, ಈ ಎರಡು ಶಬ್ದಗಳ ಅರ್ಥದ ಉಲ್ಲಂಘನ. ಲಂಘನ ಅಂದರೆ ಲಂಘಿಸು, ಶರೀರಕ್ಕೆ ಆಹಾರವನ್ನು ಕೊಡದೇ ಇರು, ಲಂಘಿಸು, ಲಂಘನ ಮಾಡು, ಏನನ್ನು ಕೊಡದೇ ಇರು. ಡಾಕ್ಟರ್ ಹೇಳ್ತಾರೆ ಲಂಘನ ಮಾಡು, ತೀರ್ಥಂಕರ್ ಹೇಳ್ತಾರೆ ಅನಶನ ಮಾಡು. ಆಮೇಲೆ ಅನಶನ ಯಾವುದಕ್ಕಾಗಿ ಮಾಡು ಅಂತಂದ್ರೆ ಉಪವಾಸಕ್ಕಾಗಿ ಅನಶನ ಮಾಡು, ಉಪವಾಸಕ್ಕಾಗಿ ಅನಶನ ಮಾಡು. ಉಪವಾಸ ಅಂದರೆ ಇಚ್ಛೆಯನ್ನು ಮಾಡದೆ ಆತ್ಮನ ನಿಕಟದಲ್ಲಿ ಇರುವುದು ಉಪವಾಸ. ಉಪವಾಸಕ್ಕಾಗಿ, ಉಪವಾಸದ ಸಿದ್ಧಿಗಾಗಿ ಅನಶನ ಮಾಡು. ಅನಶನ ಮುಖಾಂತರ ಉಪವಾಸದ ಸಿದ್ಧಿ ಆಯಿತು ಅಂತಂದ್ರೆ ಸಫಲಿದೆ ಅನಶನ. ಅನಶನ ಮಾಡಿದ್ರಿ ಉಪವಾಸ ಮಾಡ್ಲಿಕ್ಕಾಗಲಿಲ್ಲ ಅಂತಂದ್ರೆ ಅದು ವ್ಯರ್ಥ ಇದೆ. ಆಮೇಲೆ ಅನಶನ ಮಾಡಿ ಉಪವಾಸ ಮಾಡಲಿಕ್ಕೆ ಆಗಲಿಲ್ಲ ಅನ್ನುವಂಥದ್ದು ಯಾವಾಗ? ಉಪವಾಸ ಮಾಡಿದ ನಂತರ ಇಚ್ಛೆ ಆಯಿತು ಅಂತಂದ್ರೆ ಆ ಅನಶನ ವ್ಯರ್ಥ ಆಗುತ್ತೆ. ಆಮೇಲೆ ಅದು ಲಂಘನ ಅಂತ ಅನಿಸ್ಕೊಳ್ತದೆ. ಅದು ಅನಶನನೂ ಅಲ್ಲ, ಅದು ಉಪವಾಸನೂ ಅಲ್ಲ, ಅದು ಲಂಘನ. ಡಾಕ್ಟರ್ ಮಾಡಿಸ್ತಾರೆ ಮರೀಜ್ಗಳಿಗೆ. ಡಾಕ್ಟರ್ ಏನು ಹೇಳ್ತಾನೆ ಅಂತಂದ್ರೆ ಅನಶನ ಬೇಡ, ಉಪವಾಸ ಅದು ಬೇಡ, ನೀನು ಲಂಘನ ಮಾಡು. ಯಾಕಂದ್ರೆ ತಿನ್ನುವ ಇಚ್ಛೆ ಅಂತೂ ಒಳಗಡೆಗೆ ಇದೆ. ಇನ್ನು ಶರೀರಕ್ಕೆ ತಿನ್ನಿಸಿತು ಅಂತಂದ್ರೆ ರೋಗ ಸರಿಯಾಗುಲ್ಲ. ಅದಕ್ಕಾಗಿ ರೋಗವನ್ನು ಸರಿಪಡಿಸುವ ಉದ್ದೇಶದಿಂದ ನೀನು ಲಂಘನವನ್ನು ಮಾಡು. ಅನಶನ ಮಾಡು ಅಂತಂದ್ರೆ ಏನು? ಇಚ್ಛೆಯನ್ನು ನಿರೋಧಿಸುವುದಕ್ಕಾಗಿ ಉಪವಾಸ ಮಾಡುವಂತ. ಲಂಘನ ಮಾಡು ಅಂತಂದ್ರೆ ಏನು? ಇಚ್ಛೆಯನ್ನು ಇಟ್ಕೋ, ನಾಳೆ ಡಬಲ್ ತಿನ್ನಕ್ಕೆ ಮೊದಲು ಸರಿಯಾಗು, ಮೊದಲು ಲಂಘನ ಮಾಡು. ಈ ಲಂಘನ ಮಾಡಿತು ಅಂತಂದ್ರೆ ನಾಳೆ ತಿನ್ನೋದು ಸಾಧ್ಯ, ಲಂಘನ ಮಾಡಲಿಲ್ಲ ಅಂದ್ರೆ ನಾಳೆ ತಿನ್ನೋದು ಸಾಧ್ಯ ಇಲ್ಲ.
ಅದಕ್ಕಾಗಿ ಡಾಕ್ಟರ್ ಏನು ಹೇಳ್ತಾರೆ, ಲಂಘನ ಮಾಡು, ಅನಶನ ಮಾಡುವಂತ ಶಬ್ದ ಬಂದಿಲ್ಲ. ಉಪವಾಸ ಮಾಡು ಅನ್ನುವಂಥ ಶಬ್ದ ಬಂದರೂ ಕೂಡ ಅದು ಯೋಗ್ಯ ಅಲ್ಲ. ಶರೀರಕ್ಕಾಗಿ ಏನಾದರೂ ನಾವು ಆಹಾರ ವಸ್ತುಗಳನ್ನು ತ್ಯಾಗ ಮಾಡುವುದಿದೆ ಅಂತಂದ್ರೆ ಅದು ಶರೀರದ ಆರೋಗ್ಯಕ್ಕಾಗಿ, ಇಚ್ಛೆಯನ್ನು ನಿರೋಧಿಸುವುದಕ್ಕಾಗಿ ಅಲ್ಲ, ಅಥವಾ ಶರೀರದ ಆಶೆಯನ್ನ, ಆಹಾರದ ಆಶೆಯನ್ನ ದೂರ ಮಾಡಿಕೊಳ್ಳೋದಿದೆ ಆದ್ದರಿಂದ ನಾನು ಉಪವಾಸ ಮಾಡ್ತೇನೆ ಅಂತಲ್ಲ. ಇದು ಯಾವುದು ಧರ್ಮ ಸಾಧನೆ ಅಲ್ಲ, ತಪಃ ಸಾಧನೆ ಅಲ್ಲ. ಶರೀರದ ನಿರೋಗಕ್ಕಾಗಿ ನಾವು ಮಾಡುವಂತಹ ಯಾವ ಆಹಾರ ನಿರೋಧಿದೆ ಅದು ಲಂಘನಕ್ಕೆ ಸಂಬಂಧಪಟ್ಟದ್ದು. ಆದರೆ ಧರ್ಮಕ್ಕೆ ಸಂಬಂಧಪಡುವಂತಹ ಯಾವ ಲಂಘನ ಇದೆ ಅದು ಅನಶನ ಇದೆ, ಅದು ಉಪವಾಸ ಇದೆ. ಧರ್ಮದಲ್ಲಿ ಲಂಘನ ಮಾಡುವಂತ ಹೇಳಿಲ್ಲ. ಬಾಹ್ಯ ಪರಿಗ್ರಹಗಳನ್ನು ಹೇಳುವಾಗ ಅನಶನ ಜಾಗದಲ್ಲಿ ಲಂಘನ ಅಂತ ಇಟ್ಟಿದ್ರೆ ಶಬ್ದ
ಹರೇ ಶ್ರೀ.
ಲಂಘನ, ಅನಶನೋ ಮೋದರ್ಯ ಲಂಘನೋ ಮೋದರ್ಯ ವೃತ್ತಿ ಪರಿಸಂಖ್ಯಾನ, ಆ ತರನು ಹೇಳ್ಬೋದಾಗಿತ್ತಲ್ಲ. ತೀರ್ಥಂಕರ ಹಾಗೆ ಹೇಳಿಲ್ಲ. ಯಾಕಂದ್ರೆ ತೀರ್ಥಂಕರ್ ಅಂದ್ರೆ ಡಾಕ್ಟರ್ ಅಲ್ಲ, ಡಾಕ್ಟರ್ ಅಂದ್ರೆ ತೀರ್ಥಂಕರ್ ಅಲ್ಲ.